ಆದರ್ಶ ಸದ್ಗೃಹಿಣಿಯಾಗಿ ಬದುಕಿ ತೋರಿಸಿದವರು ಶ್ರೀಮಾತೆ ಶಾರದಾದೇವಿ, ಎಚ್ ಲಕ್ಷ್ಮೀದೇವಮ್ಮ ಅಭಿಪ್ರಾಯ. ಆದರ್ಶ ಸದ್ಗೃಹಿಣಿಯಾಗಿ ಬದುಕಿ ತೋರಿಸಿದವರು ಶ್ರೀಮಾತೆ ಶಾರದಾದೇವಿ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ತಿಳಿಸಿದರು. ತ್ಯಾಗರಾಜನಗರದ ಸದ್ಭಕ್ತರಾದ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಶಿಕ್ಷಕರ ಸವಿತಾ ನಿವಾಸದಲ್ಲಿ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ವತಿಯಿಂದ ಆಯೋಜನೆ ಮಾಡಿದಂಥ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಆದರ್ಶ ಪತ್ನಿ ಶ್ರೀ ಶಾರದಾದೇವಿ ಎಂಬ ವಿಷಯವಾಗಿ ಉಪನ್ಯಾಸವನ್ನ ನೀಡಿದರು. ಶಾರದಾ ಮಾತೆಯವರ ದೈನಂದಿನ ಜೀವನ ಮತ್ತು ವೈಯಕ್ತಿಕ ವ್ಯಕ್ತಿತ್ವದ ಘಟನೆಗಳು ಇಂದಿನ ಸಾಂಸಾರಿಕ ಜೀವನ ನಡೆಸುವವರಿಗೆ ದಾರಿದೀಪವಾದುದು. ಅವುಗಳ ಅಧ್ಯಯನ ಮತ್ತು ಅನುಸರಣೆಯಿಂದ ಸಾರ್ಥಕ ಜೀವನ ನಡೆಸಬಹುದು ಅಂತ ತಿಳಿಸಿದರು. ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ್ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ಮಾಡುತ್ತಾ ತಾಯ ರೂಪದಿ ಗುರುಕರುಣೆ ಎಂಬ ಅಧ್ಯಯನದ ಕುರಿತಾಗಿ ಮಾತನಾಡಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ ಮತ್ತು ವಿಶೇಷ ಭಜನಾ ಕಾರ್ಯಕ್ರಮವನ್ನು ಶ್ರೀಮತಿ ಸುನೀತಾ ಗೋಪಾಲಕೃಷ್ಣ ಮತ್ತು ಮಾಂಕಂಸ ಲಕ್ಷ್ಮೀ ಬಾಲಾಜಿ ಅವರು ನಡೆಸಿಕೊಟ್ರು. ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ತಳುಕಿನ ಮತ್ತು ಎಂ ಲಕ್ಷ್ಮೀದೇವಮ್ಮ, ಟಿಎಂ ವಿಜಯ ವಿಜಯಕಲಾ ಮತ್ತು ಅನುಸೂಯ ರಾಘವೇಂದ್ರ, ಸರ್ವಮಂಗಳ ಶಿವಮ್ಮ, ರಾಧಮ್ಮ, ಸರಸ್ವತಿ, ಚಂದ್ರಕಲಾ, ಪಂಕಜ ಚನ್ನಪ್ಪ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದ್ರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ನೀನೆ ಪಾಂಡುರಂಗ, ಭಕ್ತರ ಪೋಷಕ ಪಾಂಡುರಂಗ, ಭಕ್ತ ನಮ್ಮ ಮುಕ್ತಿದಾಯಕ ಪಾಂಡುರಂಗ. ಪಂಡರಾಪುರವೆಂಬ ದೊಡ್ಡ ಸಾಹುಕಾರ, ಪಂಡರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಜೈ ಜೈ ವಿಠಲ.
ಈ ವಿಚಾರಗಳಲ್ಲಿ ಯಾವಾಗಲೂ ಯಾವಾಗಲೂ ಕ್ರಮ ನಿಯಮಗಳನ್ನು ಉಲ್ಲಂಘಿಸುತ್ತಿದ್ದರು ಎಂದಲ್ಲ. ಈಗೆಲ್ಲ ಹೇಳ್ತಿದ್ದಂಗೆ ಶ್ರೀಮತಿಯವರು ಕ್ರಮ ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ರಲ್ಲ ಅಂತ ನಮ್ಮ ಮನಸ್ಸಲ್ಲಿ ಭಾವನೆ ಬರ್ಬೋದು. ಅಗತ್ಯವೆನಿಸಿದಾಗ ಮಾತ್ರ ಆ ನಿಯಮಗಳನ್ನ ಕೊಂಚ ಬದಿಗೊತ್ತಿದ್ರು. ಅಂದ್ರೆ ಕೆಲವೊಂದು ಕೆಲವೊಂದು ಸಂದರ್ಭಗಳಲ್ಲಿ ಶ್ರೀಮಾತೆಯವರು ಆ ನಿಯಮಗಳನ್ನ ಬದಿಗೊತ್ತಾ ಇದ್ರು ಅಷ್ಟೇ ಅಲ್ಲದೆ ತಾವೇ ಕೆಲವು ನಿಯಮಗಳನ್ನ ಹಾಕಿಕೊಂಡದ್ದು ಇತ್ತು. ಉದಾಹರಣೆಗೆ ಕಾಶಿಯು ಶಿವಗುರುವಿನ ಆವಾಸ ಸ್ಥಳ ಸ್ಥಳ ಸ್ಥಾನ ಎಂಬಂತ ಭಾವನೆಯಿಂದ ಅವರು ಅಲ್ಲಿರುವಾಗ ಮಂತ್ರದೀಕ್ಷೆ ಕೊಡುತ್ತಿರಲಿಲ್ಲ. ಕೆಲವೊಂದು ನಿಯಮಗಳನ್ನು ಶ್ರೀಮಾತೆಯವರು ಹಾಕೊಂಡಿದ್ರು. ಏನಂತಂದ್ರೆ ಕಾಶಿಯಲ್ಲಿ ಶ್ರೀಮಾತೆಯನ್ನ ಹೋದಾಗ, ಕಾಶಿಯಲ್ಲಿ ಹೋದಂತ ಸಂದರ್ಭದಲ್ಲಿ ಕಾಶಿ ಅನ್ನುವಂಥದ್ದು ಶಿವಗುರುವಿನ ಆವಾಸ ಸ್ಥಳ. ಅಲ್ಲಿ ರಾಮಕೃಷ್ಣ ನೋಡಿರ್ತಾರೆ, ಆ ಮಣಿಕರ್ಣಿಕ ಘಾಟಲ್ಲಿ ಸಾಕ್ಷಾತ್ ಶಿವ ಆ ಬಂದಂತ ಜೀವರಿಗೆ ಆತ್ಮಗಳಿಗೆ ಮುಕ್ತಿಯನ್ನು ಕೊಡುವಂತ ಘಟನೆಯನ್ನ ರಾಮಕೃಷ್ಣ ನೋಡಿರ್ತಾರೆ. ಅದು ನಿಮಿಷಗಳ ಕಾಲ ಶ್ರೀ ಶಾರದಾದೇವಿ ಜೀವನಗಂಗಾ.
ಎಲ್ಲ ಒಟ್ಟಾಗಿ ಹೇಳೋಣ. ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ. ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ನಾವು ಗಮನಿಸ್ತಾ ಇದ್ದೀವಿ. ಸಂದರ್ಭದಲ್ಲಿ ಯಾವುದೇ ನಿಯಮಗಳನ್ನ ಅನುಸರಿಸದೆ, ಒಂದೇ ನಿಯಮ, ಆ ಶಿಷ್ಯನಲ್ಲಿ ವ್ಯಾಕುಲತೆ ಇರಬೇಕು. ಆ ವ್ಯಾಕುಲತೆಯ ಗುಣವನ್ನ ಶ್ರೀಮಾತೆಯರು ಗುರುತಿಸಿ ಆ ತಕ್ಷಣವೇ ದೀಕ್ಷೆನ ಕೊಡ್ತಾ ಇದ್ರಂತ ನಾವು ಇಂದಿನ ಸತ್ಸಂಗ ಕಾರ್ಯಕ್ರಮಗಳಲ್ಲಿ ಗಮನಿಸ್ತಾ ಬರ್ತಾ ಇದ್ದೇವೆ. ಮುಂದುವರೆದ ಭಾಗ. ಇದಕ್ಕಿಂತ ವಿಚಿತ್ರವಾದ ಮತ್ತೊಂದು ಪ್ರಸಂಗವನ್ನ ಪ್ರಸಂಗವನ್ನ ಭಾನು ಅತ್ತೆ ತಿಳಿಸುತ್ತಾಳೆ. ಒಮ್ಮೆ ಶ್ರೀಮಾತೆಯವರ ಬಾಲ್ಯದ ಗೆಳತಿಯೊಬ್ಬಳು ಅವರನ್ನು ನೋಡಿಕೊಂಡು ಹೋಗಲು ಬಂದಿದ್ದಳು. ಶ್ರೀಮಾತೆಯವರನ್ನ ನೋಡ್ಕೊಂಡು ಹೋಗ್ಲಿಕ್ಕೆ ಆ ಭಾನು ಅತ್ತೆ ಒಂದು ಕಥೆಯನ್ನ ಹೇಳ್ತಾ ಇದ್ದಾಳೆ ಶ್ರೀಮಾತೆಯವರ ಬಗ್ಗೆ. ಒಮ್ಮೆ ಶ್ರೀಮಾತೆಯವರ ಬಾಲ್ಯದ ಗೆಳತಿ ಅವರನ್ನ ಅಂದ್ರೆ ಶ್ರೀಮಾತೆಯವರನ್ನ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿರ್ತಾರೆ. ಅವರು ತುಂಬಾ ಸಲಿಗೆಯಿಂದ ಆಕೆಯನ್ನ ಪಕ್ಕದಲ್ಲೇ ಮಲಗಿಸಿಕೊಂಡಿರ್ತಾರೆ. ಅವರು ಶ್ರೀಮಾತೆಯವರು ತುಂಬಾ ಸಲಿಗೆಯಿಂದ, ಯಾಕಂದ್ರೆ ಆ ಫ್ರೆಂಡ್ಸ್ ಅಂತಂದ್ರೆ ಏನೋ ಅಂತ ಸಲಿಗೆ ಇರುತ್ತೆ, ಆಕೆಯನ್ನ ಪಕ್ಕದಲ್ಲೇ ಮಲಗಿಸಿಕೊಂಡಿದ್ರು ಶ್ರೀಮಾತೆಯವರು. ಹ ಮಾತಿನ ಮಧ್ಯೆ ಆ ಗೆಳತಿ ಮಂತ್ರದೀಕ್ಷೆ ಪಡೆಯಬೇಕೆಂಬ ತನ್ನ ಬಯಕೆಯನ್ನು ಹೇಳ್ಕೊಂತಾಳೆ. ಮಾತಿನ ಮಧ್ಯೆ ಮಾತಾಡುವಂತ ಸಂದರ್ಭದಲ್ಲಿ ಶ್ರೀಮಾತೆ ಹತ್ರ ತನ್ನ ಅಂದ್ರೆ ಬಾ ಆ ಬಾಲ್ಯದ ಗೆಳತಿ ನಿಮ್ಮಿಂದ ನಾನು ದೀಕ್ಷೆ ಪಡಿಬೇಕು, ಮಂತ್ರದೀಕ್ಷೆಯನ್ನು ಪಡಿಬೇಕು ಅನ್ನುವಂಥ ಬಯಕೆಯನ್ನ ಶ್ರೀಮಾತೆ ಹತ್ರ ಹೇಳ್ಕೊಳ್ತಾಳೆ. ಶ್ರೀಮಾತೆಯವರು ತಕ್ಷಣ ಅಲ್ಲೇ ಮಲಗಿಕೊಂಡಲ್ಲೇ ಆಕೆಗೆ ಮಂತ್ರದೀಕ್ಷೆಯನ್ನು ಕೊಟ್ಟೇ ಬಿಟ್ರು. ಎಲ್ಲಿ ಮಲಗಿರ್ತಾಳೋ ಆಕೆ ಅಲ್ಲೇ ದೀಕ್ಷೆಯನ್ನ ಕೊಡ್ತಾರೆ. ಇದು ತುಂಬಾ ಆಶ್ಚರ್ಯಕರವೇ ಹೌದು. ಆದರೆ ಪರಮ ಪವಿತ್ರತಾ ಸ್ವರೂಪಿಣಿಯಾದ ಶ್ರೀಮಾತೆಯವರು ಪರಮ ಮಂಗಳಕರವಾದ ಮಂತ್ರವನ್ನ ಮಲಗಿಕೊಂಡಿರುವಾಗ ಕೊಟ್ಟರೂ ಸರಿಯೇ, ನಡೆದಾಡುವಾಗ ಕೊಟ್ಟರೂ ಸರಿಯೇ, ಉಪವಾಸ ಉಪವಾಸವಿರುವಾಗ ಕೊಟ್ಟರೂ ಸರಿಯೇ, ಉಂಡ ಮೇಲೂ ಕೊಟ್ಟರೂ ಸರಿಯೇ. ಅಂದ್ರೆ ಅವರು ಶ್ರೀಮಾತೆಯವರು ಪರಮ ಪವಿತ್ರತಾ ಸ್ವರೂಪಿಣಿ. ಹಾಗಾಗಿ ಅಲ್ಲಿ ಯಾವುದೇ ಆ ಅಶುದ್ಧತೆಗೆ ಅಪವಿತ್ರ. ಉತ್ತರ ಭಾರತದ ಯಾತ್ರೆಯನ್ನು ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿರ್ತಾನೆ ಯಾರು? ಮಥುರನಾಥ ವಿಶ್ವಾಸ. ಯಾರು? ರಾಣಿ ರಾಸಮಣಿಯ ಅಳಿಯ, ಕಾಳಿ ಭವತಾರಿಣಿಯ ದೇವಸ್ಥಾನವನ್ನು ಕಟ್ಟಿದಂತ ರಾಣಿ ರಾಸಮಣಿಯ ಅಳಿಯ ಮಥುರನಾಥ ವಿಶ್ವಾಸ ರಾಮಕೃಷ್ಣರನ್ನ ಕೆಲವು ತಿಂಗಳ ಕಾಲ ಉತ್ತರ ಭಾರತ ಅಂದ್ರೆ ಕಾಶಿ ಕೆಲವು ಕಡೆ ಎಲ್ಲ ಪ್ರವಾಸ ಕರ್ಕೊಂಡಂತ ಸಂದರ್ಭದಲ್ಲಿ ಶ್ರೀರಾಮಕೃಷ್ಣರು ಕಾಶಿ ಶ್ರೀರಾಮಕೃಷ್ಣರು ಕಾಶಿ ಹೋದಂತ ಸಂದರ್ಭದಲ್ಲಿ ಮಣಿಕರ್ಣಿಕಾ ಘಾಟಲ್ಲಿ ಆ ದೋಣಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಶಿವ ಬಂದು ಸಾಕ್ಷಿ ಅಲ್ಲಿ ತಿರುವಂತ, ಅದಕ್ಕೆ ಎಷ್ಟೋ ಜನ ನೋಡಿ ಇವತ್ತಿಗೂ ಅಲ್ಲಿ ಹೋಗಿ ಪ್ರಾಣವನ್ನು ಬಿಡ್ತಾರೆ.
ಮಥುರನಾಥ ವಿಶ್ವಾಸ ಕಟ್ಟಿದ.
ಅಲ್ಲಿ ಹೋದ್ರೆ ಕಾಶಿಯಲ್ಲಿ ದೇಹವನ್ನು ತ್ಯಾಗ ಮಾಡಿದ್ರೆ ಮೋಕ್ಷ ಸಿಗುತ್ತೆ ಅಂತ.
ಆ ಘಟನೆಯನ್ನ ರಾಮಕೃಷ್ಣ ಕಣ್ಣಾರೆ ನೋಡ್ತಾರೆ. ಶಿವನ ಆ ಬಂದಂತ ಆತ್ಮಗಳಿಗೆ ಮುಕ್ತಿಯನ್ನು ಕೊಡುವಂತ ಪ್ರಸಂಗವನ್ನು ರಾಮಕೃಷ್ಣರು ನೋಡ್ತಾರೆ. ಹಾಗಾಗಿ ಸಾಕ್ಷಾತ್ ಶಿವ ಇರುವಂತ ಕ್ಷೇತ್ರ. ಹಾಗಾಗಿ ಶ್ರೀಮಾತೆಯವರು ಅಲ್ಲಿರುವಂತ ಸಂದರ್ಭದಲ್ಲಿ ಯಾರು ಯಾವುದೇ ಕಾರಣಕ್ಕೂ ಅಲ್ಲಿಯ ಯಾರೇ ಭಕ್ತರು ಬಂದು ಕೇಳಿದ್ರು ಮಂದೀಕ್ಷೆನ ಕೊಡ್ತಾ ಇರ್ಲಿಲ್ಲ. ಆ ನಿಯಮವನ್ನ ಪಾಲಿಸ್ತಾ ಇದ್ರು ಅಂತ ನಾವು ನೋಡ್ಬೋದು. ಅಂದ್ರೆ ಕೆಲವೊಮ್ಮೆ ನಿಯಮವನ್ನ ಪಾಲಿಸ್ತಾ ಇದ್ರು, ಕೆಲವೊಮ್ಮೆ ಉಲ್ಲಂಘನೆ ಮಾಡ್ತಾ ಇದ್ರು. ಆ ನಿಯಮ ಏನು ಇರಲಿಲ್ಲ. ಅಂದ್ರೆ ಮಹಾತ್ಮರಿಗೆ ಕೆಲವೊಮ್ಮೆ ಆ ನಿಯಮಗಳು ಉಪಯೋಗ ಆಗ ಅವನ್ನ ಕೆಲವೊಮ್ಮೆ ಬದಿಗಿಟ್ಬಿಡ್ತಾರೆ. ಅಲ್ಲಿ ಭಕ್ತನ ವ್ಯಾಕುಲತೆ ಗಮನಿಸ್ತಾರೆ, ಭಕ್ತನ ವ್ಯಾಕುಲತೆಯನ್ನ ಅವರು ಗಮನಿಸ್ತಾರೆ. ಅಲ್ಲದೆ ಶ್ರೀರಾಮಕೃಷ್ಣನ ಜನ್ಮದಿನದಂದು ಯಾರಿಗೂ ಮಂತ್ರದೀಕ್ಷೆ ಕೊಡ್ತಾ ಇರಲಿಲ್ಲ. ಅಂದ್ರೆ ಶ್ರೀರಾಮಕೃಷ್ಣನ ಜನ್ಮದಿನದಂದು ಯಾರಿಗೂ ದೀಕ್ಷೆನ ಕೊಡ್ತಾ ಇರಲಿಲ್ಲ. ಆದರೆ ಈ ನಿಯಮಗಳನ್ನು ಅವರು ಸಮಯಾನುಸಾರ ಬದಿಗೊತ್ತಿದ ಸಂದರ್ಭಗಳುಂಟು. ಅಂದ್ರೆ ಈ ನಿಯಮಗಳನ್ನು ಸಹ ಅವರು ಸಮಯಾನುಸಾರ ಬದಿಗೊತ್ತಿದ ಸಂದರ್ಭಗಳು ಉಂಟು. ಉದಾಹರಣೆಗೆ ಅವರು ಮದ್ರಾಸಿಗೆ ಹೋಗಿದ್ದಾಗ ಶ್ರೀರಾಮಕೃಷ್ಣನ ಜನ್ಮದಿನದಂದೇ ಇಬ್ಬರಿಗೆ ಮಂತ್ರದೀಕ್ಷೆ ಕೊಟ್ಟಿದ್ರು. ಕೆಲವೊಮ್ಮೆ ಹಾಕೊಂಡಿದ್ರು, ಕೆಲವೊಮ್ಮೆ ಉಲ್ಲಂಘನೆ ಮಾಡ್ತಿದ್ರು ಅವರೇ. ಅದಕ್ಕೆ ಎಲ್ಲ ತತ್ವದ ಎಲ್ಲೆ ಮೀರಿ ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ ಆಗು ಅನಿಕೇತನ. ಅಂದ್ರೆ ಒಂದು ಹಂತದವರೆಗೂ ನಿಯಮಗಳು ಬೇಕು, ಆಮೇಲೆ ಎಲ್ಲ ನಿಯಮಗಳನ್ನ ಮೀರಿ ಹೋಗ್ಬೇಕು ಅಷ್ಟೇ. ಎಲ್ಲ ತತ್ವದ ಎಲ್ಲೆಯನ್ನು ಮೀರಿ ನಿರ್ದಿಗಂತವಾಗಿ ಹೇರಿ ಅಷ್ಟೇ. ಹಾಗಾಗಿ ಈ ನಿಯಮಗಳನ್ನು ಸಹ ಶ್ರೀಮಾತೆ ಕೆಲವೊಮ್ಮೆ ಉಲ್ಲಂಘನೆ ಮಾಡ್ತಾ ಇದ್ರು. ಉದಾ